Sowmya Sathish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನದ ಎರಡು ಸಾಲುಗಳಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸತ್ತ ಮೇಲೆ ಹೋಗುವ ಬಂಧುಗಳಿಗಿಂತ ಇದ್ದಾಗ ಕಣ್ಣೀರು ಒರೆಸುವ ಜನರೇ ನಿಜವಾದ ಬಂಧುಗಳು. ಹೌದಲ್ವ ಸ್ನೇಹಿತರೆ? ಸೊ ಸತ್ತಾಗ ಬಂದು ಮಣ್ಣು ಹಾಕಿದ್ರೆ ನಮಗೆ ಯಾರು ಬಂದಿದ್ದಾರೆ ಅಂತ ಗೊತ್ತಾಗಲ್ಲ. ಆದರೆ ಇದ್ದಾಗ ನಮ್ಮ ಕಣ್ಣೀರನ್ನ ಒರೆಸದೆ ನಿಜವಾಗ್ಲೂ ಅವ್ರನ್ನ ನಾವು ಸಾಯೋವರೆಗೂ ಸಹ ಇವ್ರು ನಮ್ಮ ಆತ್ಮೀಯರು ಅಂತ ನೆನೆಸ್ಕೊಳ್ತೀರಿ ಅಂತ ಹೇಳ್ತಾ, ನಮ್ಮ ಮದುವೆ ದಿನದ ವಿಡಿಯೋನ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಸೊ ಆ ದಿನ ನನಗೆ ಹೇಗೆ ಕಳೀತು, ಸೊ ನಾನು ಯಾವ ದೇವಸ್ಥಾನಕ್ಕೆ ಹೋದೆ, ಅವತ್ತು ನನಗೆ ಯಾರ ಬಂಧುಗಳ ಮನೆಗೆ ಹೋದೆ ಅಂತ ಈ ದಿನ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ನಾನು ಮದುವೆ ದಿನಕ್ಕೆ ಅಂತ ಹೇಳಿಬಿಟ್ಟು ಏನು ಸ್ಯಾರಿನೆಲ್ಲ ಪರ್ಚೇಸ್ ಮಾಡಲಿಲ್ಲ. ಯಾವಾಗಲೂ ತುಂಬ ಸ್ಯಾರೀಸ್ ತೆಗಿತಾನೆ ಇರ್ತೀನಿ, ಸುಮ್ಮನೆ ಯಾಕೆ ಅಂತ. ಸೊ ಮನೆಯಲ್ಲೇ ಇರೋ ಸಿಂಪಲ್ ಸ್ಯಾರಿನ ವೇರ್ ಮಾಡಿದೆ ನಾನು. ಸೊ ವರ್ಷ ವರ್ಷ ನಾನು ಮದುವೆ ದಿನಕ್ಕೆ ಬ್ಯಾಂಗಲ್ಸ್ ಅಂತೂ ಹಾಕ್ಕೊಳ್ತೀನಿ. ಈ ವರ್ಷ ಆಲ್ರೆಡಿ ನಾನು ತುಂಬ ಬ್ಯಾಂಗಲ್ಸ್ ತೆಗೆದಿಟ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ನನಗೆ ಈ ಮದುವೆಗೆ ಹಾಕಿಸೋ ಈ ಬಳೆ ಅಂದರೆ ನನಗೆ ತುಂಬಾ ಇಷ್ಟ. ಅದರಿಂದ ಆಲ್ರೆಡಿ ಮನೆಯಲ್ಲೇ ಇತ್ತು. ಸೊ ಅದನ್ನು ನಾನು ಈ ರೀತಿ ವೇರ್ ಮಾಡಿ ಈ ದಿನ ಮದುವೆ ದಿನಕ್ಕೆ ಫೈನಲಿ ನಾನು ಈ ರೀತಿ ರೆಡಿಯಾಗಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮದುವೆ ದಿನ. ಆದ್ದರಿಂದ ನೋಡಿ ನಾನು ಈ ರೀತಿ ಸಿಂಪಲಾಗಿ ಸ್ಯಾರಿ ವೇರ್ ಮಾಡಿ ರೆಡಿಯಾಗಿದ್ದೀನಿ. ಆ್ಯಕ್ಚುಲಿ ನನಗೇನೆಂದರೆ ಮದುವೆ ದಿನ ಬ್ಯಾಂಗಲ್ಸ್ ಹಾಕ್ಕೊಳ್ಳೋದಂದರೆ ತುಂಬಾ ಇಷ್ಟ. ಇವನ್ ಪ್ರತಿ ವರ್ಷ ಮ್ಯಾರೇಜ್ ಡೇಗೂ ಸಹ ಬಳೆನ ಹಾಕ್ಸ್ಕೊಳ್ತೀನಿ. ಸೊ ಇವತ್ತು ಈ ರೀತಿ ಸಿಂಪಲ್ ಸ್ಯಾರಿ ವೇರ್ ಮಾಡಿ ರೆಡಿಯಾಗಿದ್ದೀನಿ. ಸೊ ನಾನು ಇವತ್ತು ಬಂದು ಮಾರಿಯಮ್ಮ ಟೆಂಪಲ್, ಮಾಲೂರು ಮಾರಿಯಮ್ಮ ಟೆಂಪಲ್ಗೆ ಹೋಗ್ತಿದ್ದೀನಿ. ಮಾಲೂರು ಮಾರಿಯಮ್ಮ ದೇವಸ್ಥಾನ ಬಂದು ಒಂಥರ ನನ್ನ ಲೈಫಲ್ಲಿ ಒಂಥರ ತುಂಬ ವಿಶೇಷತೆ ಇರುವ ಟೆಂಪಲ್ಲು. ಯಾಕೆ ಅಂತ ಅಂದರೆ, ಈವನ್ ನಮ್ಮಿಬ್ಬರ ಮಧ್ಯೆ ಒಂದು ಕೆಲವೊಂದು ಪ್ರಾಬ್ಲಮ್ಸ್ ಎಲ್ಲ ಆದಾಗ ನಾನು ಆ ದೇವಸ್ಥಾನಕ್ಕೆ ಅಲ್ಲಿಂದ ನನ್ನ ಒಂದು ಕೆಲವು ಪ್ರಾಬ್ಲಮ್ಸ್ ಎಲ್ಲ ಕಡಿಮೆ ಆಗ್ತು ಬಂತು ಅನ್ನೋದು ನನ್ನ ಒಂದು ನಂಬಿಕೆ. ಅದರಿಂದ ಆದಷ್ಟು ಹೋದ ವರ್ಷವೂ ಸಹ ನಾನು ಮಾರಿಯಮ್ಮ ಟೆಂಪಲ್ಗೆ ವಿಸಿಟ್ ಮಾಡಿದ್ದೆ. ಮತ್ತು ಈ ವರ್ಷವೂ ಸಹ ಹೋಗ್ತಾ ಇದ್ದೀನಿ. ಅಕಸ್ಮಾತ್ ನನ್ನ ಮದುವೆ ದಿನ ಏನಾದರೂ ನಾನು ಹೋಗೋಕ್ಕಾಗಲಿಲ್ಲ ಅಂದ್ರೂ ಸಹ ಆ ವರ್ಷದಲ್ಲಿ ಒಂದು ಸರಿ ಆದ್ರೂ ನಾನು ಆ ಟೆಂಪಲ್ಗೆ ವಿಸಿಟ್ ಮಾಡ್ತೀನಿ. ಸೊ ಮಾರಿಯಮ್ಮ ದೇವಸ್ಥಾನ ಅನ್ನೋದು ತುಂಬಾ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅಲ್ಲಿ ತುಂಬ ವಿಶೇಷತೆ ಪೂಜೆಗಳನ್ನು ಸಹ ಮಾಡ್ತಾರೆ. ಸೊ ನನ್ನ ಜೊತೆ ನಿಮಗೂ ಸಹ ಮಾಲೂರು ಮಾರಿಯಮ್ಮ ದೇವಸ್ಥಾನವನ್ನು ದರ್ಶನ ಮಾಡಿಸ್ತೀನಿ, ಬನ್ನಿ.
ಆ್ಯಕ್ಚುಲಿ ಮೊದಲೆಲ್ಲ ನನ್ನ ಮದುವೆ ದಿನ ಅಂದರೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದೆ. ಈ ಕೆಲವೊಂದು ವರ್ಷಗಳಿಂದ ಮದುವೆ ದಿನ ಅಂತಂದರೆ ಮನೆಯಲ್ಲಿ ಪೂಜೆ ಮಾಡೋದು, ಟೆಂಪಲ್ಗೆ ಹೋಗೋದು, ಏನೋ ಇಷ್ಟೇ. ಅಷ್ಟೊಂದೆಲ್ಲ ಏನು ಬೇರೆ ರೀತಿ ಎಲ್ಲ ನಾನೇನು ಸೆಲೆಬ್ರೇಟ್ ಮಾಡ್ತಾಯಿಲ್ಲ. ಸೊ ಮದುವೆ ಆದ ಹೊಸ್ದಲ್ಲಂತೂ ಈವೇನು ತುಂಬ ಲಾಂಗ್ ಡ್ರೈವ್ ಹಾಕ್ತಾಯಿದ್ರಿ ಇಬ್ಬರೂ, ತುಂಬ ಬೇರೆ ಬೇರೆ ಕಡೆ ಸುತ್ತಾಡೋದು, ಚೆನ್ನಾಗಿ ಮದುವೆ ದಿನ ಸೆಲೆಬ್ರೇಟ್ ಮಾಡ್ತಾಯಿದ್ರಿ. ಸೊ ಈಗಂತೂ ನಮ್ಮ ಗಣಪನಿಗೆ ದೀಪ ಅಂಟಿಸ್ಬಿಟ್ಟು, ಸೊ ಇಲ್ಲಿಂದ ನಾನು ಮನೆಯನ್ನೆಲ್ಲ ಕ್ಲೀನ್ ಅಂತೂ ಎಲ್ಲ ಮಾಡಿಬಿಟ್ಟು, ತೋರಣ ಎಲ್ಲ ಕಟ್ಬಿಟ್ಟು, ಮನೆಯಲ್ಲಿ ಏನಿದೆ ಅದೆಲ್ಲ ಕೆಲಸ ಮಾಡಿಬಿಟ್ಟು, ಅಡುಗೆ ಅಂತೂ ಒಂದು ಸ್ವಲ್ಪ ಪಾಯಸ, ಅನ್ನ, ಸಾಂಬಾರು ಮಾಡಿದ್ದೆ. ಈ ರೀತಿ ಆಚೆ ಗಿಡಗಳಿಗೆಲ್ಲ ಒಂಚೂರು ನೀರೆಲ್ಲ ಹಾಕಿಬಿಟ್ಟು, ಸೊ ಮನೆಯಲ್ಲಿ ಏನಿದೆ ಕೆಲಸ ಅದೆಲ್ಲ ಟೋಟಲಾಗಿ ಕಂಪ್ಲೀಟ್ ಮಾಡಿಬಿಟ್ಟು, ಸ್ವಲ್ಪ ಕಾಲೇಜ್ಗೆ ಹೋಗ್ತೀನಿ ಅಂದರೆ ಮನೆ ಅಲ್ಲೂ ಇಲ್ಲೂ ಎಲ್ಲ ಕಿತ್ತಾಕ್ತಾ ಇರ್ತೀನಲ್ಲ, ಸೊ ಅದಕ್ಕೆ ಮನೆಯಲ್ಲೆಲ್ಲ ಒಂದು ಸ್ವಲ್ಪ ನಾರ್ಮಲ್ ನನ್ನ ಒಂದು ಫ್ಲವರ್ಸ್ ಆಗಿರ್ಬೋದು ಎಲ್ಲ ಏನೇನಿದೆ ಅಲ್ಲೆಲ್ಲ ಡೆಕೋರೇಷನ್ ಅಂತೂ ಕಂಪ್ಲೀಟ್ ಮಾಡಿ ನಾನು ಈ ರೀತಿ ರೆಡಿಯಾಗಿ ಸೊ ಮನೆ ಬಿಟ್ರಿ. ನಾವು ಮನೆ ಬಿಟ್ಟಾಗ ಟೈಮ್ ಬಂದು ಸಂಜೆ 5 ಗಂಟೆ ಆಗಿತ್ತು. ಅವರು ಮಾರ್ನಿಂಗ್ ಕೆಲ್ಸಕ್ಕೆ ಹೋಗಿದ್ರು ನಮ್ಮ ಮನೆಯವರು. ಸೊ ಒನ್ ಡೇ ಎಲ್ಲ ಫುಲ್ ಯಾಕೆ ಟೈಮ್ ವೇಸ್ಟ್ ಮಾಡೋದು ಅಂತ ಅವರು ಕೆಲ್ಸಕ್ಕೆ ಹೋಗಿದ್ರು. ಅಲ್ಲಿಂದ ಬರೋವಾಗ ಒಂದು ನಾವಿನ್ನೇನು ಕೋಲಾರ ಬಿಟ್ರಿ, ಮಾಲೂರಿಗೆ ಹೋಗ್ಬೇಕಂದ್ರೆ ಟೊಮೆಟೊ ಮಾರ್ಕೆಟ್ ಪಕ್ಕನೇ ನಾವು ಹೋಗ್ತಾ ಇರೋದು. ಅಲ್ಲಿ ಒಂದು ಚಿಕ್ಕದು ನಾಗರಕಟ್ಟೆ ಇದೆ, ಅಲ್ಲೋಗಿ ನಾನು ನಮಸ್ಕಾರ ಮಾಡಿಕೊಂಡು ಸೊ ನಮ್ಮ ಶಿವನಿಗೂ ಅಲ್ಲಿ ಅಂದವಾಗಿರೋ ಡೈರನ ತೊಗೊಂಬಂದು ಇಟ್ಟೆ. ಸೊ ಇದು ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ಬಂದು ಮಾಲೂರು ರೋಡು. ಮಾಲೂರು ರೋಡ್ ಅಂತೂ ತುಂಬ ಸೂಪರಾಗಿ ರೆಡಿ ಮಾಡಿದ್ದಾರೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ ಹೋಗೋದಕ್ಕೆ. ಮೊದಲೆಲ್ಲ ಒಂದು ಸ್ವಲ್ಪ ಹಳ್ಳ ಕೊಳ್ಳಗಳು ಜಾಸ್ತಿನೇ ಇತ್ತು, ಈಗಂತೂ ರೋಡೆಲ್ಲ ಚೆನ್ನಾಗಿತ್ತು. ಸೊ ಸ್ವಲ್ಪ ಹೊತ್ತು ನಾನು ಆಲ್ರೆಡಿ 5 o'clock ಬಿಟ್ಟಿದ್ದರಿಂದ ನಾನು ಅಲ್ಲಿ ಇಲ್ಲಿ ನಿಲ್ಲಿಸ್ಕೊಂಡು ಮಾಲೂರು ರೋಡಿಗೆ ಬರೋಷ್ಟೇ ಒಂದು ಸ್ವಲ್ಪ ಕತ್ತಲಾಗಿತ್ತು. ಸೊ ಆ ಕತ್ತಲಲ್ಲಿ ಒಂದು ಸ್ವಲ್ಪ ಫೋಟೋಶೂಟ್ ಅಂತೂ ಮಾಡಿಕೊಂಡೆ.
ಈಗ ನಾವು ಮಾಲೂರು ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಸೊ ಕೋಲಾರಿಂದ ನಾವು ಮಾಲೂರಿಗೆ ಹೋಗ್ತಾ ಇರೋದು. ಕೋಲಾರಿಂದ ಟೊಮೆಟೊ ಮಾರ್ಕೆಟ್ ಇದೆಯಲ್ವಾ, ಟೊಮೆಟೊ ಮಾರ್ಕೆಟ್ ಹತ್ರ ಹಾಮೇರಹಳ್ಳಿ ಆ ರೂಟ್ ಮೇಲೆ ನಾವು ಹೋಗ್ತಾ ಇರೋದು. ನೋಡಿ ಈಗ ತೋರಿಸ್ತಾ ಇದ್ದೀನಿ, ಈ ರೋಡಲ್ಲಿ ನಾವು ಹೋಗ್ತಾ ಇರೋದು.
ಕೋಲಾರಿಂದ ಮಾಲೂರು ರೋಟ್ ಅಂತೂ ಏನು ಗಜಿಬಿಜಿ ಇಲ್ಲ, ತುಂಬ ಚೆನ್ನಾಗಿ ಹಾಕಿದ್ದಾರೆ. ಸೊ ಆರಾಮಾಗಿ ಹೋಗ್ಬೋದು, ಎಷ್ಟೊತ್ತಿನಲ್ಲಿ ಬೇಕಾದರೂ ನೀವು ಜರ್ನಿ ಮಾಡ್ಬೋದು.
ಇದು ಬಂದು ಈ ರೂಟ್ ಬಂದು ವಕ್ಕಲೇರಿ, ದೊಡ್ಡ ಶಿವಾರ, ಮಾಲೂರು ಈ ರೀತಿ ನಾವು ರೀಚ್ ಆಗ್ತೀರಿ. ಇಲ್ಲಿಂದ 25 ಕಿಲೋಮೀಟ್ರು ಮಾಲೂರು ಬರುತ್ತೆ. ಎಷ್ಟು ಕಿಲೋಮೀಟ್ರ್? 25ನಾ? ಸೊ 25 ಕಿಲೋಮೀಟ್ರು ಕೋಲಾರಿಂದ ಮಾಲೂರು ರೀಚ್ ಆಗ್ತೀರಿ.
ಆ್ಯಕ್ಚುಲಿ ನಾನು ಈ ಮಾಲೂರು ರೂಟಲ್ಲಂತೂ ಹೋಗ್ತಾಯಿದ್ರೆ ನಂಗೆ ತುಂಬಾ ನೆನಪುಗಳು ಬಂತು. ನಾನು ಕೋಲಾರಲ್ಲಿ ಬಂದು ಪವನ್ ಕಾಲೇಜಲ್ಲಿ ನಾನು ವರ್ಕ್ ಮಾಡೋ ಟೈಮಲ್ಲಂತೂ ಈ ರೋಡಲ್ಲಿ ತುಂಬಾ ಕ್ಯಾನ್ವಾಸಿಗೆ ಬಂದಿದ್ದೀನಿ. ಈವನ್ ಮಾಲೂರಿಂದ ಕೋಲಾರಿಗೆ ಬರ್ತಿರಲ್ವ, ಆ ರೂಟಲ್ಲಿ ತುಂಬ ಜನ ಸ್ಟೂಡೆಂಟ್ಸ್ ನನಗೆ ಇದ್ದಾರೆ. ಹಳ್ಳಿ ಹಳ್ಳಿನಲ್ಲೂ ಒಂದು ಇಬ್ಬರು ಮೂವರು ಅಂತೂ ಸ್ಟೂಡೆಂಟ್ಸ್ ಇದ್ದೇ ಇದ್ದಾರೆ. ಸೊ ಆ ರೂಟಲ್ಲಿ ಬರ್ತಿದ್ರೆ ಆ ರೂಟಲ್ಲಿ ಒಂದು ಸ್ವಲ್ಪ ಸ್ಪೆಷಲ್ ಏನು ಅಂತಂದರೆ, ದಾರಿ ಬದಿಯಲ್ಲಿನೇ ಈ ಥರ ಮಲ್ಲಿಗೆ ಹೂನ ತುಂಬ ಚೆನ್ನಾಗಿ ಕಟ್ಟಿ ಮಾರಾಟ ಮಾಡ್ತಾರೆ.
ನೋಡಿ ಫ್ರೆಂಡ್ಸ್, ದಿಂಡು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಒಂದು ದಿಂಡು ಬಂದು ನೋಡಿ ಇಷ್ಟಿಷ್ಟು ಉದ್ದ ಇದೆ. ಅಂದರೆ ಕೈಯಲ್ಲಿ ಒಂದು ಹಾಫ್ ಬರುತ್ತೆ, ಒಂದು ಮೊಳನೂ ಇಲ್ಲ, ಒಂದು ಸ್ವಲ್ಪವರೆಗೂ ಬರುತ್ತೆ, ಪರವಾಗಿಲ್ಲ. ಬಟ್ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಹೂವು ಅಂತೂ ಫ್ರೆಶ್ ಆಗಿದೆ. ಇಲ್ಲಿ ಕೋಲಾರ ಟು ಮಾಲೂರ್ಗೆ ಹೋಗೋ ರೋಡಲ್ಲಿ ಅಂದರೆ ಒಕ್ಲೇರಿ ಬಿಟ್ಟ ಮೇಲೆ ಈ ರೀತಿ ಮಾಡ್ತಾ ಇರ್ತಾರೆ. ಅವ್ರ ಮನೆಗಳ ಹತ್ರನೇ ಬಿಡುತ್ತೆ, ಅವ್ರು ಅದನ್ನು ಕೋಸಿ ಈ ರೀತಿ ಮಾರ್ತಾ ಇರ್ತಾರೆ. ತುಂಬ ಚೆನ್ನಾಗಂತೂ ಕಟ್ಟಿದ್ದಾರೆ. ಇದು ಬಂದು ಒಂದು ದಿಂಡು ಬಂದು 40 ರೂಪಾಯಿ. 40 ರೂಪಾಯಿ ಕಡಿಮೆ ಅವಳು ಕೊಡೋದೇ ಇಲ್ಲ ಅಂದ್ಲು. ಹಂಗೋ ಹಿಂಗೋ ನಾನು 4 ದಿಂಡು ತೊಗೊಂಡಿದ್ದೀನಿ. ಸೊ 4 ದಿಂಡಿಗೆ 10 ರುಪೀಸ್ ಅಂತೂ ಬಾರ್ಗಿಂಗ್ ಮಾಡಿ ತೊಗೊಂಡೆ. ನೋಡಿ ತುಂಬ ಚೆನ್ನಾಗಂತೂ ಕಟ್ಟಿದ್ದಾರೆ.
ಇದು ಬಂದು ನಾನು ಮಾಲೂರು ಮಾರಿಯಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಲ್ಲ, ಅದಕ್ಕೆ ದೇವ್ರಿಗೆ ಅಂತ ಒಂದು. ಮತ್ತು ನಾನು ಹೋಗೋ ದಾರಿನಲ್ಲೇ ದೊಡ್ಡ ಶಿವಾರದಲ್ಲಿ ಇಬ್ಬರಿದ್ದಾರೆ. ಒಂದು ನಮ್ಮ ರಿಲೇಟಿವೇ ಆಚಾರ್ಯ ಒಬ್ಬರಿದ್ದಾರೆ, ಇನ್ನೊಂದು ನನ್ನ ಫ್ರೆಂಡ್ ಇದ್ದಾಳೆ, ಅದಕ್ಕೆ ಫ್ರೆಂಡ್ಗೆ ಅಂತ ಒಂದು, ಮತ್ತು ಆ ರಿಲೇಟಿವ್ ಮನೆಗೆ ಅಂತ ಒಂದು. ಇನ್ನೊಂದು ಮಾಲೂರಲ್ಲೂ ಸಹ ನಮಗೆ ಇನ್ನೊಬ್ಬರು ರಿಲೇಟಿವ್ ಇದ್ದಾರೆ, ಅವ್ರಿಗೆ ಅಂತ ಒಂದು. ಸೊ ಮೂರು ಮನೆಗೆ ಒಂದೊಂದು, ಒಂದು ಮಾರಿಯಮ್ಮ ತಾಯಿ ಟೆಂಪಲ್ಗೆ ಅಂತ ತೊಗೊಂಡಿದ್ದೀನಿ. ಸೊ ಇದು ಅದಕ್ಕೆ 4 ತೊಗೊಂಡಿದ್ದೀನಿ. ನೋಡಿ, ಇದಂತೂ ಸ್ವಲ್ಪ ಹೊಲಗಡೆಗೆ ಬೇರೆ ರೂಟ್ಗೆ ಇವ್ರು ಬಂದಿದ್ದಾರೆ ಅನಿಸುತ್ತೆ. ಸ್ವಲ್ಪ ಹಳ್ಳ ದಿನ್ನಿ ಹಳ್ಳ ದಿನ್ನಿ ಇದೆ. ಇದು ಯಾವ ಊರು ಇಟ್ರಿ? ನಾವು ಬಂದ್ರಲ್ಲ ಅಲ್ಲಿಂದ ಇದು ಯಾವ ಊರು? ಈ ಕಡೆ ಹೋಗೋ ದೊಡ್ಡ ಶಿವರಗ ಅಂದರೆ ಯಾವ ಕಡೆ ಹೋಗುತ್ತೆ ಇದು ಫುಲ್ಲು?
ಹ್ಞೂ. ಹಳ್ಳಿಗಳ ಮೇಲೆ.
ಇದು ನಾವು ಮಾಲೂರ್ಗೆ ಹೋಗೋಕೆ ಮೊದಲು ಅಡ್ಡದಾರಿನಲ್ಲಿ ಬಂದಿದ್ದಾರೆ. ಸ್ವಲ್ಪ ಹಳ್ಳಿಗಳ ಮೇಲೆ ಹೋಗುತ್ತೆ. ರೋಡ್ ಅಂತೂ ನೋಡಿ ಸ್ವಲ್ಪ ಎದ್ದ ತದ್ವ ಇದೆ. ಬೇರೆ ರೂಟು ಮೇ ಬಿ ಇರಬೇಕೇನೋ ಅನಿಸುತ್ತೆ. ಬೇರೆ ರೂಟು ಇದೆಯಾ ದೊಡ್ಡ ಶಿವಾರಗೆ?
ಹ್ಞೂ, ಮೈನ್ ರೋಡ್ ಹೋಗಿ.
ಮೇನ್ ರೋಡ್ ಇದೆ ಅಂತೆ. ನಮ್ಮ ಮನೆಯವ್ರು ಸ್ವಲ್ಪ ಶಾರ್ಟ್ ಕಟ್ಸ್ ಜಾಸ್ತಿ ಹುಡ್ಕೊಳ್ತಾರೆ. ನೋಡಿ ಇದು ಹಿಂಗಿದೆ. ಇಲ್ಲಂತೂ ನವಿಲುಗಳ ಸೌಂಡ್ ಜೋರಾಗೆ ಕೇಳಿಸ್ತಾ ಇದೆ. ತುಂಬ ನವಿಲುಗಳಿದ್ದಂಗಿದೆ. ಕತ್ಲಾಗಿದೆಯಲ್ಲ, ಅಷ್ಟೊಂದು ನಮಗೆ ಕಾಣಿಸ್ತಿಲ್ಲ. ನೋಡಿ ಫ್ರೆಂಡ್ಸ್, ಮೇನ್ ರೋಡಲ್ಲಿ ಹೋಗ್ಬೇಕಂದ್ರೆ 15 ಕಿಲೋಮೀಟ್ರ್ ಆಗುತ್ತಂತೆ ದೂರ ಅಂತ ಹೇಳ್ಬಿಟ್ಟು ಶಾರ್ಟ್ ಕಟ್ಟಲ್ಲಿ ಕರ್ಕೊಂಬಂದಿದ್ದಾರೆ. ಇದಂತೂ ಚೆನ್ನಾಗಿ ಕುಕ್ಕಿಸ್ತಾ ಇದೆ ನಮ್ಮನ್ನು. ಆ ರೋಡ್ ತುಂಬಾ ಕೆಟ್ಟೋಗ್ಬಿಟ್ಟಿದೆ. ಇಲ್ಲಿಂದ ಇನ್ನೂ ದೊಡ್ಡ ಶಿವರಿಗೆ ಎಷ್ಟು ಕಿಲೋಮೀಟ್ರ್ ಇದೆ?
ಇಲ್ಲಿಂದ 5 ಕಿಲೋಮೀಟರ್.
ಇಲ್ಲಿಂದ ಇನ್ನೂ 5 ಕಿಲೋಮೀಟ್ರ್ ಇದೆ. ಸೊ ಈ ಥರ ಮಣ್ಣು ರೋಡಲ್ಲೇ ಎದ್ವಾ ತದ್ವಾ ಹೂಗ್ಲಾಡ್ಕೊಂಡು ಇನ್ನು ನಾವು 5 ಕಿಲೋಮೀಟ್ರ್ ಹೋಗಬೇಕು.
ಅದರಲ್ಲೂ ನಮ್ಮೆಲ್ರಿಗೂ ಗೊತ್ತಿರೋ ವಿಚಾರನೇ, ನಮ್ಮ ಕೋಲಾರ ಅಂದ್ರೇ ತುಂಬ ವ್ಯವಸಾಯ ಮಾಡೋದು. ಸೊ ನೋಡಿ, ಇಲ್ಲೆಲ್ಲ ಅಂತೂ ಎಷ್ಟೊಂದು ಮಾವಿನಕಾಯಿಗಳು ಬಿಟ್ಟಿದೆ. ಮತ್ತು ಇನ್ನೊಂದೇನೆಂದರೆ ಎಲ್ಲರೂ ಸ್ವಲ್ಪ ಅದು ಇದು ಬೆಳೆನೂ ಸಹ ಹಾಕಿದರು. ಅದೆಲ್ಲ ನಾನು ನೋಡ್ಕೊಂಡು ರೀಚ್ ಆದೆ. ನಾವಿನ್ನೇನು ಶಿವಾರಪಟ್ಟಣ ರೀಚ್ ಆದ್ರಿ. ನೋಡಿ, ಇವಾಗ ನಾನು ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ವಾ ಫ್ರೆಂಡ್ಸ್, ಈ ಒಂದು ವಿಡಿಯೋನಲ್ಲಿ ಕಾಣಿಸ್ದಂಗೆ ಶಿವಾರಪಟ್ಟಣ ಬಂದು ವಿಗ್ರಹಗಳನ್ನು ಕೆತ್ತನೆ ಮಾಡೋದ್ರಲ್ಲಿ ಫೇಮಸ್ಸು. ಅಂದರೆ ಆಚಾರರು ನಮ್ಮ ಒಂದು ಕ್ಯಾಸ್ಟಲ್ಲಿ, ನಮ್ಮ ಆಚಾರಿಸಲ್ಲಿ ತುಂಬ ಜನ ವಿಗ್ರಹ ಕೆತ್ತನೆ ಮಾಡೋದ್ರಲ್ಲಿ ತುಂಬಾ ಫೇಮಸ್ಸು. ಪೂಜೆಗಳೂ ಸಹ ತುಂಬ ಜನ ಮಾಡ್ತಾರೆ. ನಮ್ಮಲ್ಲಿ ನಮ್ಮಮ್ಮ ಕಡೆ ಎಲ್ಲ ತುಂಬ ಪೂಜಾರಿನೇ, ಅಪ್ಪನೂ ಪೂಜಾರಿನೇ, ಅಣ್ಣ ತಮ್ಮಂದ್ರೆಲ್ಲ ಪೂಜಾರಿನೇ. ಮತ್ತು ಈ ಕಡೆ ಬಂದರೆ ಶಿವಾರಪಟ್ಟಣ ಕಡೆ ಎಲ್ಲ ವಿಗ್ರಹ ಕೆತ್ತನೆ ಮಾಡೋದು ತುಂಬಾ ಫೇಮಸ್ಸು. ಸೊ ಈ ರೀತಿ ವಿಗ್ರಹಗಳನ್ನ ನೋಡಿಕೊಂಡು ಶಿವಾರಪಟ್ಟಣಕ್ಕೆ ರೀಚ್ ಆದ್ರಿ. ನಾನು ಹೇಳ್ದೆ ಅಲ್ಲ ಆಲ್ರೆಡಿ ಶಿವಾರಪಟ್ಟಣದಲ್ಲಿ ನಮ್ಮ ರಿಲೇಟಿವ್ ಮನೆ ಅಂತ. ಸೊ ಅಲ್ಲಿ ಬಂದು ನಾವು ರೀಚ್ ಆದ್ರಿ. ನೋಡಿ, ಇಲ್ಲಿ ವಿಡಿಯೋನಲ್ಲಿ ಕಾಣಿಸ್ತದಲ್ಲ, ಇವಳು ನನ್ನ ತಂಗಿ ಉಷಾ ಅಂತ.
ಅಲ್ಲ ಕಣೆ, ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಬಂದ್ಬಿಡೋಣ ಬಾ. ಹೋಗೋಣ, ಮತ್ತೆ ಎಷ್ಟೊತ್ತಾದ್ರೂ ಇರ್ಬೋದು. ಅಲ್ಲಿ ಮತ್ತೆ ದೇವಸ್ಥಾನಕ್ಕೆ ಹೋಗೋದು ಲೇಟ್ ಆಗಿಬಿಡುತ್ತೆ ಅಂತ ಅಷ್ಟೇ. ನಾನು ನೋಡು ನಿನ್ನ ವೀಡಿಯೋ ಮಾಡ್ತಾ ಇದ್ದೀನಿ.
ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಟೈಮ್ ಇವ್ರ ಮನೆಗೆ ಬರ್ತಾ ಇರೋದು. ಸೊ ಯಾವಾಗೂ ತುಂಬ ವರ್ಷಗಳಿಂದ ಕೆಲಸ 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 ಅಂತ ಹಿಂದ್ಬಿಡ್ತಾ ಇದ್ದೆ. ನಮ್ಮ ಉಷಾ ಅಂತೂ ತುಂಬ ಸರಿನೇ ಬನ್ನಿ ಅಕ್ಕ ಅಂತ ಕರೀತಾ ಇದ್ಲು. ಆದರೆ ಇದೇ ಫಸ್ಟ್ ಟೈಮ್ ಇವ್ರ ಮನೆಗೆ ಬಂದಿದ್ದು. ನನಗೆ ತುಂಬ ಖುಷಿ ಆಯಿತು ಇವ್ರ ಮನೆ ನೋಡಿ. ಮತ್ತು ಈ ಮನೇಲಿ ನಂಗೆ ತುಂಬ ಇಷ್ಟ ಆಗಿದ್ದಂದರೆ ಅವ್ರ ದೇವ್ರ ಮನೆ ಇಷ್ಟ ಆಯಿತು. ಮತ್ತು ಅದರಲ್ಲೂ ಎಕ್ಸ್ಪೆಷಲಿ ವೀರಬ್ರಹ್ಮಯ್ಯ ಸ್ವಾಮಿಯವರ ಒಂದು ವಿಗ್ರಹ ನನಗೆ ತುಂಬಾ ಇಷ್ಟ ಆಯಿತು. ಇಲ್ಲಿ ಉಷಾ ಅವರು ಫಾದರು ಸಹ ವಿಗ್ರಹ ಕೆತ್ತನೆ ಮಾಡುವಂಥದ್ದೇ. ನೋಡಿ ಎಷ್ಟು ಚೆನ್ನಾಗಿ ವಿಗ್ರಹ ಕೆತ್ತನೆ ಮಾಡಿದ್ದಾರೆ.
ವೀರಬ್ರಹ್ಮೇಶ್ವರ ಸ್ವಾಮಿ ಎಷ್ಟು ಚೆನ್ನಾಗಿಟ್ಟಿದ್ದಾರೆ. ಎಲ್ಲ ನೀನೇನ ಪೂಜೆ ಮಾಡಿದ್ದು? ನೋಡಿ, ಇವಳೇ ನನ್ನ ತಂಗಿ. ಹೋಗಿ ಮುಚ್ಚಿಟ್ಕೊಳೆ. ಎಲ್ಲಿ ಅಮ್ಮ?
ಅಮ್ಮ ಅಲ್ಲಿದ್ದಾರೆ.
ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿ ಎಲ್ಲ ದೀಪ ಎಲ್ಲ ಅಂಟಿಸಿ ಪೂಜೆ ಮಾಡಿದ್ದೀರಿ.
ಹ್ಞೂ.
ಅದೇ ಇಲ್ಲಿ ತುಂಬ ಚೆನ್ನಾಗಿದೆ ಈಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ ಹಾಕಿದ್ಲು ಸ್ಟೇಟ್.
ಹೋಗಿದ್ರಾ?
ಹೋಗಿಲ್ಲ, ಈಗ ಹೋಗೋಣ ಅಂತ. ಅದಕ್ಕೆ ಬಾರೆ ಫಸ್ಟ್ ಹೋಗ್ಬಿಡೋಣ, ಆಮೇಲೆ ಬೇಕಾದರೆ ಬರೋಣ ಮನೆಗೆ.
ಹಾಂ.
ನಾನು ಬೇಡ, ನೀವು ಹೋಗಿ ಬನ್ನಿ.
ಇದು ಎಲ್ಲಿರೋದು ಅಕ್ಕ ದೇವಸ್ಥಾನ?
ಇಲ್ಲೇ ಈ ಕಡೆ ಹೋಗಿ ಅಲ್ಲಿ ರೈಟಿಗೆ ತಿರ್ಕೋಬೇಕು.
ಹಾಂ, ತೆಗ್ದಿರುತ್ತಾ?
ಇಷ್ಟೊತ್ತಲ್ಲಿ ತೆಗ್ದಿರುತ್ತೋ ಇಲ್ವೋ ಗೊತ್ತಿಲ್ಲ.
ಅವ್ರು ಪೂಜೆ ಮಾಡ್ಕೊಡೋರು ಎಲ್ಲಿರೋದು?
ಯಾವ ಊರಲ್ಲಿ ಇರ್ತಾರೋ ಗೊತ್ತಿಲ್ಲ.
ಅವ್ರ ಮಾಲೂರು ಅನ್ಸುತ್ತೆ.
ಅವ್ರು ಎಲ್ಲಿಂದ ಬೇರೆ ಕಡೆಯಿಂದ ಬರೋದು ಅನಿಸುತ್ತೆ.
ಹೌದಾ? ಅವ್ರು ನಿಮ್ಮ ಮಮ್ಮಿ ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ಇವಳೇನೆ ಪೂಜೆ ಮಾಡೋದು?
ಫೋನ್ ಎಲ್ಲಿ? ಹಾಂ, ಅವಳು ಮಾಡ್ತಾಳ.
ಆ ಉಷಾ,
ಅಯ್ಯೋ
ನಾನು ಫೋನ್ ಅವನ ಹತ್ರ ಇದೆ ನೋಡಿ.
ನೀನೇನೆ ಪೂಜೆ ಮಾಡೋದು? ನೋಡಿ, ಇವಳೇನು ಮಾಡಲ್ಲ. ಇನ್ನೇನು ಕೆಲಸ ಮಾಡ್ತೀಯೆ?
ಚಿತ್ತಾಗ ಫೋನ್ ಕೊಡ.
ಬರುವಾಗ ಇಲ್ಲಿ ಚೆನ್ನಾಗಿ ಕಟ್ಟಿರ್ತಾರೆ. ಇವಳೇ ನನ್ನ ಕ್ಯೂಟ್ ಸಿಸ್ಟರ್. ಗಲಾಟೆ ಜಾಸ್ತಿ, ತೀಟೆ ಜಾಸ್ತಿ.
ಅಯ್ಯೋ, ನಾನು ತೀಟೆನೇ ಮಾಡಲ್ಲ. ನಾನು ಈ ಊರಲ್ಲಿ ದೇವಸ್ಥಾನಕ್ಕೆ ಹೋಗೋದೆಲ್ಲ ಸುಳ್ಳು.
ಎಲ್ಲಿ ತೊಗೊಂಡಿರೋದಮ್ಮು?
ತಗೊಂಡಿರೋದಲ್ಲ, ಪಾಪ ಮಾಡಿ.
ಅಲ್ಲಿರೋ ವಿಗ್ರಹ ಎಲ್ಲ ಉಷಾ ಅವರು ಅಪ್ಪನೇ ಮಾಡಿರೋದು. ಮತ್ತು ಕಲ್ಲಲ್ಲೂ ಸಹ ಕೆತ್ತಿರುವಂಥದ್ದೆಲ್ಲ ಆಚೆ ಇದ್ದರು. ಸೀತಾರಾಮ ಲಕ್ಷ್ಮಣ ಹನುಮಂತನ ವಿಗ್ರಹಗಳನ್ನ ಕೆತ್ತಿರೋದು ಆಚೆ ಇದ್ದರು. ಅದನ್ನು ಸಹ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ಈಗ ಅದನ್ನು ಸಹ ಹಾಕ್ತೀನಿ ನೋಡಿ.
ನೋಡಿ, ಶಿವಾರಪಟ್ಟಣದಲ್ಲಿ ವಿಗ್ರಹಗಳು ತುಂಬ ಫೇಮಸ್ಸು. ಸೊ ನಾವಿವಾಗ ಬಂದಿರೋದು ಸಹ ನಮ್ಮ ರಿಲೇಟಿವ್ ಹೌಸಲ್ಲಿ ವಿಗ್ರಹಗಳನ್ನ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ.
ಸೊ ಫೈನಲಿ ನಮ್ಮ ರಿಲೇಟಿವ್ ಮನೆಯಲ್ಲಿ ನನ್ನ ತಂಗಿ ಜೊತೆ ಮಾತಾಡಿಕೊಂಡು, ಅವಳ ಜೊತೆ ಸ್ವಲ್ಪ ಫೋಟೋಸ್ ಎಲ್ಲ ಹಿಡ್ಕೊಂಡು ಒಂದು ಸ್ವಲ್ಪ ಹಿಂಗೆ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ, ಅವಳದು ಈಗ ತಾನೇ 10th ಮುಗ್ದಿದೆ. ಸೊ ನೆಕ್ಸ್ಟು ಹಾಸ್ಟೆಲ್ಗೆಲ್ಲ ಸೇರಿಸಿದ್ದಾರೆ ಅಂತ ಹೇಳ್ತಾಯಿದ್ರು ಅಮ್ಮ. ಸೊ ಈ ರೀತಿ ಅವ್ರ ಮನೇಲಿ ಅರಿಶಿನ ಕುಂಕುಮ ಎಲ್ಲ ಅವರಮ್ಮ ಕೊಟ್ಟರು.
ಹ್ಞೂ, ಬರ್ತೀನಿ.
ತೊಗೊಂಡು ನಾನು ನೆಕ್ಸ್ಟು ಶಿವಾರಪಟ್ಟಣನ ಬಿಟ್ಟು, ಆ್ಯಕ್ಚುಲಿ ನಾನು ಒಂದು ವೀಡಿಯೋನಲ್ಲಿ ದೇವ್ರನ್ನ ನೋಡಿಬಿಟ್ಟು ಆ ಶಿವಲಿಂಗ ಇದೇ ಊರು ಅಂತ ಹೇಳಿಬಿಟ್ಟು ನಾನು ಬಂದಿದ್ದು. ಆದರೆ ಈ ಊರಲ್ಲಿ ಆ ದೇವಸ್ಥಾನ ಇರಲಿಲ್ಲ, ಇದರ ಪಕ್ಕದಲ್ಲಿ ದೊಡ್ಡ ಶಿವಾರ ಅಂತಿದೆ, ಅಲ್ಲಿ ಆ ದೇವಸ್ಥಾನ ಇರೋದು. ಅದಕ್ಕೆ ಇವ್ರ ಮನೇಲಿ ಇವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು, ಸೊ ಇವ್ರಿಗೆಲ್ಲ ನಾನು ಬಾಯ್ ಹೇಳಿಬಿಟ್ಟು, ಯಾವತ್ತೂ ಬಂದಿರಲಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದಿಲ್ಲ ಅಲ್ವಾ, ಸೊ ಮತ್ತೆ ಬನ್ನಿ ಊಟಕ್ಕೆ ಅಂತೆಲ್ಲ ಅಕ್ಕ ಕರೆದ್ರು.
ಫೋನ್ ಮಾಡಿರಿ, ಅಡುಗೆ ಮಾಡಿರ್ತೀನಿ.
ಸರಿ ಅಕ್ಕ ಬರ್ತೀನಿ ನಾನು ನೆಕ್ಸ್ಟು ಬರೋ ಟೈಮಲ್ಲಿ ಅಂತ ಹೇಳಿಬಿಟ್ಟು ಅವ್ರಿಗೆ ಬಾಯ್ ಹೇಳಿಬಿಟ್ಟು ಬಿಟ್ಟೆ.
ಅಮ್ಮೋ ಬಾಯ್ ಕಣ, ಬಾಯ್ ಬಾಯ್, ಟೇಕ್ ಕೇರ್ ಮಾ, ಹುಷಾರು ಹಾಸ್ಟ್ಲೆಲ್ಲ.
ಏನು ಬಿಟ್ಟಿಲ್ವಾ ಫೋನು?
ಸೊ ಇವ್ರ ಮನೆ ಆದಮೇಲೆ ನೆಕ್ಸ್ಟು ಇನ್ನೇನು ಸ್ವಲ್ಪನೇ ಪಕ್ಕದಲ್ಲಿ ಸ್ವಲ್ಪ ಡಿಸ್ಟೆನ್ಸಲ್ಲೇ ಇರೋದು ಇದನ್ನು ಸಹ ದೊಡ್ಡ ಶಿವಾರ ಅಂತ. ಅಲ್ಲಿಗೆ ನಾವು ಇವಾಗ ರೀಚ್ ಆಗ್ತಾ ಇದ್ದೀರಿ. ಅಲ್ಲಿ ಬಂದು ನನ್ನ ಫ್ರೆಂಡು, ನನ್ನ 10th classmate Harshita ಅಂತ ಇದ್ದಾಳೆ. ನೋಡಿ, ಇಲ್ಲೂ ಸಹ Hosur Chennai road main road ಆಗ್ತಾ ಇದೆ. ನಾವು ಎಲ್ಲೋದ್ರೂ ಸಹ ಈ ರೋಡಂತೂ ಕಾಣಿಸ್ತಾನೆ ಇದೆ. ಅದು ಹೆಂಗೆ ಮಾಡ್ತಾ ಇದ್ದಾರೋ ನನಗಂತೂ ಗೊತ್ತಿಲ್ಲ. ಸೊ ಫೈನಲಿ ನಾವು ದೊಡ್ಡ ಶಿವಾರಾಗಿ ರೀಚ್ ಆದ್ರಿ. ನೋಡಿ, ಈಗ ನಾನು ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಬಂದು ದೊಡ್ಡ ಶಿವಾರ ಎಂಟ್ರೆನ್ಸು. ಸೊ ಅವಳನ್ನ ನಾನು ಫೋನಲ್ಲಿ ಕೇಳಿಕೊಂಡು, ಸೊ ಹಂಗೋ ಹಿಂಗೋ ಅವರಂತೂ ಊರಿಂದ ಲಾಸ್ಟಲ್ಲಿ ಸೆಟಲ್ ಆಗಿದ್ದಾರೆ. ಸೊ ಅವ್ರದ್ದು ಜಮೀನಲ್ಲೆಲ್ಲ ಆಚೆ ಇರೋದ್ರಿಂದ ತೋಟದಲ್ಲಿ ಅವ್ರ ಮನೆ ಮಾಡ್ಕೊಂಡಿದ್ದಾರೆ. ಸೊ ಫೈನಲಿ ಅವಳ ಫೋನಲ್ಲಿ ನಾನು ಮಾತಾಡಿಕೊಂಡು ಲಾಸ್ಟಿಗೆ ಬಾ, ಲಾಸ್ಟಿಗೆ ಬಾ, ಲಾಸ್ಟಿಗೆ ಬಾ ಅಂತ ಡೆಡ್ ಹೆಂಡಿಗೆ ದೊಡ್ಡ ಶಿವಾರಕ್ಕೆ ಬಂದು ದೊಡ್ಡ ಶಿವಾರದಲ್ಲಿ ಊರೆಲ್ಲ ಮುಗಿದು ಲಾಸ್ಟಲ್ಲಿ ಅವ್ರ ಮನೆಗೆ ಬಂದ್ರಿ. ನೋಡಿ, ಇಲ್ಲಿ ನಿಂತಿದ್ದಾಳಲ್ಲ ನನ್ನ ಫ್ರೆಂಡ್ ಹರ್ಷಿತಾ.
ಏನಂತೂ ರಾಣಿ, ಮೈಸೂರು ರಾಣಿ ಬಂದು
ಶಿವಾರದ ರಾಣಿ ಆಗಿದ್ದೀನಿ.
ಹೆಂಗಮ್ಮ, ಏನು ಏನು ನಾಯಿಗಳಿದ್ದಾವೆ ಎಲ್ಲ ನೀವು ಸಾಕಿರೋದೇನಾ?
ಇಲ್ಲ ಇಲ್ಲ, ಎಲ್ಲ ಕಟ್ಟಾಕಿದ್ದೀನಿ ಬಾ. ಹ್ಞೂ ಅಮ್ಮ.
ನೋಡಿ ನನ್ನ 10th friend. ಇನ್ನ ಇರು ಒಳಗಡೆ ಹಿಡಿಯೋಣ ವಿಡಿಯೋ. ಒಬ್ಬ ಏನೆಲ್ಲ ಇಷ್ಟು ನಾಯಿಗಳು ಸಾಕಿದೆಯೇ. ನಮಸ್ತೆ ಅಪ್ಪ. ತಗೋ ಹೂವು ತಗೊಂಬಂದೆ ಬರುವಾಗ.
Thanks.
ಆಯ್ತಾ ಎಲ್ಲ ದೇವ್ರ ದೀಪ ಎಲ್ಲ ಅನ್ಸಿದ್ದು.
ಎಲ್ಲ ಆಯಿತು. ಟೀ ಇಟ್ಟಿದ್ದೀನಿ, ಒಂದು ನಿಮಿಷ ಕೂತ್ಕೋ.
ಅಮ್ಮು ಟೀ ಎಲ್ಲ ಇಡಬೇಡ್ವೆ. ಅಲ್ಲ ಟೀ ಈಗ ತಾನೇ ಅಲ್ಲಿ ಕುಡ್ದೆ ನಂಗೆ ನಿಜವಾಗ್ಲೂ ಟೀ ಎಲ್ಲ ಬೇಡ ಅಮ್ಮು.
ಕಾಯ್ಚಿಟ್ಬಿಟ್ಟು ನಿನಗೆ ಫೋನ್ ಮಾಡಿದ್ದು, ಇನ್ನೂ ಬಂದೇ ಇಲ್ಲ, ಅಲ್ಲಿ ಇಷ್ಟೊತ್ತಾದ್ರೂ ಬರಬೇಕಾ ಅಂತ.
ಮಾಡಿ ಅಲ್ಲಿ ನಾನು ಟೀ ಕಾಫಿ ಏನಿಲ್ಲ ಬರ್ತಾರೆ.
ಅಣ್ಣನ ಕರಿ, ಕೋಪ ಮಾಡ್ಕೊಳ್ತಾನೆ.
ಟೀ ಕಾಫಿ ಏನೋ ಓದ್ಕೊತಾ ಇದ್ದಾರೆ. ಯಾವ ಸ್ಟ್ಯಾಂಡರ್ಡೋ ನೀನು?
ಸೆವೆಂತ್.
ಸೆವೆಂತ್. ಅವನು ಚಿಕ್ಕೋನು?
ನಮ್ಮ ಫ್ರೆಂಡ್.
ಏನು ನಿನ್ನ ಹೆಸರು?
ತೇಜಸ್ ಕಾಲೇಜ್.
ತೇಜಸ್ ಗೌಡ.
ಏನ್ಮಾ, ಆರಾಮ?
ಸೊ ಈ ರೀತಿ ಎಷ್ಟೋ ವರ್ಷಗಳ ನಂತರ ನನ್ನ 10th ಕ್ಲಾಸ್ಮೇಟ್ನ ಈಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ರೀಸನಿಂದ ಇವತ್ತು ಅವಳನ್ನ ರೀಚ್ ಆದೆ. ಆ್ಯಕ್ಚುಲಿ ಅವಳನ್ನ ಕೊಟ್ಟಿದ್ದಿದ್ದು ಮೈಸೂರಿಗೆ. ಅವರು ಮೈಸೂರಿಂದ ಈಗ ದೊಡ್ಡ ಶಿವಾರದಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ. ಸೊ ಫೈನಲಿ ಅವಳು ನಮ್ಮನ್ನು ದೇವಸ್ಥಾನಕ್ಕೆ ಕರ್ಕೊಂಬಂದ್ಲು. ಇಲ್ಲಿ ಇವರೆಲ್ಲ ದೇವಸ್ಥಾನ ಕ್ಲೋಸ್ ಮಾಡಿಬಿಟ್ಟಿದ್ರು. ಆ ಪೂಜೆ ಮಾಡಿಕೊಡೋರು ಮನೆಗೆ ಹೋಗಿ, ಸೊ ಅವ್ರು ಬಂದು ಊಟ ಮಾಡ್ತಾಯಿದ್ರು. ಸರಿ ಬಂದು ಪೂಜೆ ಮಾಡಿಕೊಡ್ತೀರಿ ಅಂತ ನಮಗೋಸ್ಕರ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಕೊಟ್ರು. ನೋಡಿ ಕತ್ಲಲ್ವಾ, ಅಷ್ಟೊಂದೆಲ್ಲ ನನ್ನ ದೇವಸ್ಥಾನ ನೀಟಾಗಿ ಕಾಣಿಸ್ತಾ ಇಲ್ಲ ವಿಡಿಯೋದಲ್ಲಿ. ಎಷ್ಟಾದರೆ ಅಷ್ಟು ನಾನು ವಿಡಿಯೋನ ಕವರ್ ಮಾಡಿದ್ದೀನಿ. ಹೊರಗಡೆ ಎಲ್ಲ ತುಂಬ ದೊಡ್ಡದಾಗಿದೆ ಕಾಂಪೌಂಡು. ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಂದಿದ್ದ ತಕ್ಷಣವೇ ಗಣಪತಿಯ ದರ್ಶನ ಆದಮೇಲೆ ಈ ಕಡೆ ಪಾರ್ವತಿ ದೇವಿಯ ದರ್ಶನ, ಆಮೇಲೆ ಕಾಲಭೈರವೇಶ್ವರ ಸ್ವಾಮಿ. ಮತ್ತು ಈಗ ನಾನು ವಿಡಿಯೋನಲ್ಲಿ ತೋರಿಸ್ತದೆ, ಇದೆಲ್ಲ ಹಳೇ ಕಾಲದ ವಿಗ್ರಹಗಳಂತೆ ದೇವಸ್ಥಾನದ ಹಿಂಭಾಗದಲ್ಲಿ ಇಟ್ಟು ಇದನ್ನು ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲಿ ಬನ್ನಿ ಮರನೂ ಇದೆ, ಮತ್ತು ಬಿಲ್ಪತ್ರ ಮರನೂ ಸಹ ಇದೆ. ದೇವಸ್ಥಾನ ಅಂತೂ ತುಂಬ ದೊಡ್ಡದಾಗಿದೆ. ಅದರಲ್ಲೂ ಆ ಶಿವನ ಒಂದು ಆ ಲಿಂಗವನ್ನು ನೋಡೋದಕ್ಕೆ ನಮ್ಗೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಮತ್ತು ನವಗ್ರಹಗಳು ಸಹ ಇದೆ. ಮತ್ತು ಇನ್ನೊಂದು ಕಡೆ ಒಂದು ಸ್ವಲ್ಪ ಪುಟ್ಟು ಲಿಂಗ, ಬಸವೇಶ್ವರ ಸ್ವಾಮಿ, ಈ ರೀತಿ ಪುಟ್ಟ ಪುಟ್ಟು ವಿಗ್ರಹಗಳನ್ನು ಸಹ ಇಟ್ಟಿದ್ರು. ಈಗ ನಾವು ದೇವಸ್ಥಾನ ಒಳಗಡೆ ಬಂದ್ರಿ. ನೋಡಿ, ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ.
ಏನು ಸರ್ ಇಲ್ಲಿ ದೇವ್ರದ್ದು ಚರಿತ್ರೆ?
ಗಂಗಾಧರೇಶ್ವರ ಅಂದರೆ ಭೂಮಿಯಲ್ಲಿ ಹುಟ್ಟಿರೋ ಉದ್ಭವಲಿಂಗ.
ಹಾಂ ಹಾಂ.
ಅದು ಪೀಠ ಬಂದು ಚೋಳರು ಇಟ್ಟಿರೋದು.
ಹ್ಞೂ.
ಅಂದರೆ ಇದು ಕಾಡಿದು ಒಂದು 600-700 ವರ್ಷಗಳಾಗಿದೆ.
ಹ್ಞೂ. ಹ್ಞೂ. ಅಂದರೆ ಇಲ್ಲಿ ದೇವರು ಮೊದಲೇ
ಹುಟ್ಟಿರೋದು, ಬೆಳೆದಿರೋದು ಲಿಂಗ.
ಇಟ್ಟಿರೋದು.
ಲಿಂಗ ಬೆಳಿತಾನೆ ಇದೆ.
ಬೆಳೀತಾ ಜಾಗ ಇಟ್ಟಿರ್ತೀವಿ, ಜಾಗ.
ಇಲ್ಲಿ ಬಂದು ಪೂಜೆ ಮಾಡ್ಕೊಳ್ಳೋರನ್ನ ಏನು ಈ ಒಂದು ದೇವಸ್ಥಾನ ಒಂದು ಐತಿಹಾಸಿಕ ಚರಿತ್ರೆ ಅಂತ ಕೇಳಿದೆ. ಇದು ಬಂದು ತುಂಬ ಆಗಿನ ಕಾಲದಲ್ಲಿ ತುಂಬ ವರ್ಷಗಳ ಹಿಂದೆ ಇದು ತುಂಬ ಕಾಡಾಗಿತ್ತಂತೆ. ಆ ಕಾಡಿನಲ್ಲಿ ಒಂದು ಲಿಂಗ ಕಾಣಿಸ್ಕೊಂಡಿದೆ. ಆ ಲಿಂಗ ಇವತ್ತಿಗೂ ಸಹ ಬೆಳೀತಾನೇ ಇದೆಯಂತೆ. ಸೊ ಈಗಲೂ ಪ್ರೆಸೆಂಟು ಸಹ ಆ ಲಿಂಗ ಈಗಲೂ ಸಹ ಸ್ವಲ್ಪ ಸ್ವಲ್ಪನೇ ಬೆಳೀತಾ ಇದೆ ಅಂತ ನನಗೆ ಅಲ್ಲಿ ಪೂಜೆ ಮಾಡೋರೆ ಸ್ವತಃ ಹೇಳಿದ್ರು. ನನ್ನ ಜೊತೆ ನೀವು ಸಹ ಶ್ರೀ ಮಂಜುನಾಥ ಸ್ವಾಮಿ ದರ್ಶನನ ಮಾಡ್ಕೊಳ್ಳಿ, ಮಂಗಳಾರತಿನ ತಗೊಳ್ಳಿ. ಸೊ ನಮಗಂತೂ ತುಂಬ ಚೆನ್ನಾಗಿ ದೇವರ ದರ್ಶನ ಆಯಿತು. ಅವರು ಇಷ್ಟೊತ್ತಿನಲ್ಲಿ ನಾವು ಹೋದರೂ ಸಹ ತುಂಬ ಚೆನ್ನಾಗಿ ದೇವ್ರ ಪೂಜೆ ಮಾಡಿಕೊಟ್ರು, ಪ್ರಸಾದನೂ ಸಹ ಕೊಟ್ಟರು. ನನಗಂತೂ ಇಷ್ಟೊತ್ತಿನಲ್ಲಿ ಬಂದರೂ ಇಷ್ಟು ಚೆನ್ನಾಗಿ ಪೂಜೆ ಮಾಡಿಕೊಟ್ಟಿದ್ದು ಮತ್ತು ಆ ದೇವಸ್ಥಾನದ ಒಂದು ಚರಿತ್ರೆಯನ್ನು ತಿಳ್ಕೊಂಡಿದ್ದು ತುಂಬ ಖುಷಿಯಾಯಿತು. ಸೊ ಫೈನಲಿ ನನ್ನ ಫ್ರೆಂಡ್ ಜೊತೆ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಮಾಡಿಕೊಂಡೆ ನಾನು.
ಚೋಳರು.
ಆ ದೇವಸ್ಥಾನದ ಆವರಣದಲ್ಲಿ ಒಂದು ಸ್ವಲ್ಪ ಫೋಟೋಸ್ನ ಹಿಡ್ಕೊಂಡೆ. ನೋಡಿ, ದೇವಸ್ಥಾನ ಆವರಣದಲ್ಲಿ ಈ ರೀತಿ ಈಶ್ವರನ ಒಂದು ವಿಗ್ರಹವನ್ನು ದೊಡ್ಡದಾಗಿ ದೇವಾಲಯದ ಮೇಲೆ ಕೆತ್ತನೆ ಮಾಡಿದ್ದಾರೆ. ನಮ್ಮ ಮದುವೆ ದಿನಕ್ಕಂತೂ ಈ ದೇವಸ್ಥಾನಕ್ಕೆ ನಾನು ಭೇಟಿ ಮಾಡಿದ್ದು ತುಂಬ ಖುಷಿಯಾಯಿತು. ಸೊ ಹಾಗೆ ನನ್ನ ಫ್ರೆಂಡ್ ಮನೆಗೆ ಮತ್ತೆ ಹೋಗಿ ಅವ್ರ ಮಾವನ, ಹಸ್ಬೆಂಡ್ನ, ಮಕ್ಕಳನ್ನ ಎಲ್ಲರನ್ನೂ ಸಹ ಮಾತಾಡಿಸ್ಕೊಂಡು ಅಲ್ಲಿ ಸಹ ಹರ್ಷಿತಾ ಅರ್ಶಿನ ಕುಂಕುಮ ಕೊಟ್ಟಳು. ಸೊ ಅಲ್ಲಿ ಅವ್ರ ಮನೆ ಬಿಟ್ಟು ನಾನು ನೆಕ್ಸ್ಟು ಮಾಲೂರಿಗೆ ನನ್ನ ಪ್ರಯಾಣನ ಮುಂದುವರಿಸಿದೆ. ಸೊ ನೆಕ್ಸ್ಟ್ ನಾನು ಎಲ್ಲೋದೆ, ದೇವರ ದರ್ಶನ ಯಾವ ರೀತಿ ಆಯಿತು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ದೀರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.